karnataka ದ ಪ್ರಮುಖ ಬುಡಕಟ್ಟು ಜನಾಂಗ ಸಿದ್ದಿ ಜನಾಂಗ. ಸಿದ್ದಿ ಜನಾಂಗದ ಮುದ್ದಾದ ಹೆಣ್ಣು ಮಗುವಿನ ಚಿತ್ರದೊಂದಿಗೆ ಇವತ್ತಿನ ವಿಡಿಯೋದಲ್ಲಿ ಸಿದ್ದಿ ಜನಾಂಗದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಬುಡಕಟ್ಟು ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬುಡಕಟ್ಟು ಜನರ ಜೀವನ ವಿಧಾನ, ಕಾಡಿನ ಮಕ್ಕಳ ಜೀವನ ವಿಧಾನವನ್ನ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಬುಡಕಟ್ಟು ಅಂದ್ರೆ ಏನು? ಬುಡಕಟ್ಟು ಅಂದ್ರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನೆಲೆಸಿ ಒಂದು ನಿರ್ದಿಷ್ಟ ಭಾಷೆಯನ್ನ ಮಾತಾಡ್ತಾ ಒಬ್ಬ ಮೂಲ ಪುರುಷನನ್ನ ಅವರ ಜನಾಂಗಕ್ಕೆ ಆಯ್ಕೆ ಮಾಡಿಕೊಂಡು ಒಂದು ಆದಿ ದೈವ ಅಂತಕ್ಕಂತಹ ಒಬ್ಬ ದೇವರನ್ನ ಪೂಜೆ ಮಾಡ್ತಾ ಸರ್ವಾನುಮತದಿಂದ ಮುಖ್ಯಸ್ಥರನ್ನ ಹೊಂದಿರುವಂತಹ ಏಕಪ್ರಕಾರವಾಗಿ ನೈಸರ್ಗಿಕ ಕಾಯ್ದೆ ಕಟ್ಟಳೆಗಳನ್ನ ಅನುಸರಿಸುವಂತಹ ಹಾಗೆಯೇ ಸಮಾನವಾದ ಸಂಸ್ಕೃತಿಯನ್ನ ಆಚರಣೆ ಮಾಡ್ತಾ ಸುಸಂಘಟಿತ ಸಾಮಾಜಿಕ ವ್ಯವಸ್ಥೆಯನ್ನ ರೂಢಿಸಿಕೊಂಡಿರುವಂತಹ ಒಂದು ಸಾಮಾಜಿಕ ಗುಂಪೇನೆ ಬುಡಕಟ್ಟು. ಯಾವುದಾದ್ರೂ ಒಂದು ಸಣ್ಣ ಸ್ವತಂತ್ರ ಮತ್ತು ಅನ್ಯೋನ್ಯವಾಗಿ ಒಂದುಗೂಡುವ ಒಂದು ಜನರ ಸಮೂಹವನ್ನ ನಾವು ಬುಡಕಟ್ಟು ಅಂತ ಕರಿತೀವಿ. ರಕ್ತ ಸಂಬಂಧದ ಎಳೆಯ ಮೂಲಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳಿಂದ ಬಂಧಿತವಾಗಿರ್ತಾರೆ ಈ ಒಂದು ಬುಡಕಟ್ಟು ಜನಾಂಗ. ಸ್ನೇಹಿತರೆ, ಈ ಬುಡಕಟ್ಟು ಜನಾಂಗವನ್ನ ನಾವು ಬರೀ karnataka ದಲ್ಲಿ ಮಾತ್ರ ಕಾಣಲ್ಲ. ಭಾರತದ ಪ್ರಮುಖ ಬುಡಕಟ್ಟು ಜನಾಂಗಗಳು ಅಂದ್ರೆ ಸೋಲಿಗ karnataka ದ ಬುಡಕಟ್ಟು ಜನಾಂಗ ಆದ್ರೆ ನಾವು ಮೇಘಾಲಯದಲ್ಲಿ ಗಾರೋ ಬುಡಕಟ್ಟು ಜನಾಂಗ ನೋಡಬಹುದು, ಹಿಮಾಚಲ ಪ್ರದೇಶದಲ್ಲಿ ಗಡ್ಡಿ ಬುಡ ಬುಡಕಟ್ಟು ಜನಾಂಗ, ಒರಿಸ್ಸಾ ಆಂಧ್ರ ಪ್ರದೇಶದಲ್ಲಿ ಚೆಂಚು ಬುಡಕಟ್ಟು, ಹಾಗೆ ಸಿಕ್ಕಿಂನಲ್ಲಿ ಲೆಪ್ಚಾ, ತ್ರಿಪುರಾದಲ್ಲಿ ಲುಶಾಯಿಸ್, ಮಣಿಪುರದಲ್ಲಿ ಕುಕಿ, ಹಾಗೇನೆ ಅಸ್ಸಾಂ ಮೇಘಾಲಯದಲ್ಲಿ ಖಾಸಿ ಬುಡಕಟ್ಟು ಜನಾಂಗವನ್ನ, ಮಧ್ಯಪ್ರದೇಶ ಬಿಹಾರದಲ್ಲಿ ಗೊಂಡ ಬುಡಕಟ್ಟು ಜನಾಂಗವನ್ನ, ಮನ್ಪಾ ಬುಡಕಟ್ಟು ಪ್ರದೇಶದಲ್ಲಿ ಬುಡಕಟ್ಟು ಜನಾಂಗ ಅರುಣಾಚಲ ಪ್ರದೇಶದಲ್ಲಿ ನೋಡ್ಬೋದು. ಹೀಗೆ ನಾವು ಭಾರತದ ಆ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಬುಡಕಟ್ಟು ಜನಾಂಗವನ್ನ ಕಾಣಬಹುದು. ಅಂತಹ ಬುಡಕಟ್ಟು ಜನಾಂಗಗಳಲ್ಲಿ karnataka ದಲ್ಲಿ ನಾವು ನಾವು ನೋಡಬಹುದಾದಂತಹ ಬುಡಕಟ್ಟು ಜನಾಂಗ ಅಂದ್ರೆ ಸೋಲಿಗರು, ಜೇನು ಕುರುಬರು, ಕಾಡು ಕುರುಬರು, ಹಾಲಕ್ಕಿ ಒಕ್ಕಲಿಗರು, ಹಾಗೇನೆ ಹಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗವನ್ನ ನಾವು karnataka ದಲ್ಲಿ ಕಾಣಬಹುದು. ಈ ಸೋಲಿಗರು ಬಿಳಿಗಿರಿ ರಂಗನಾಥ ಬೆಟ್ಟದ ಸುತ್ತಮುತ್ತ ವಾಸ ಮಾಡ್ತಾರೆ. ಸೋಲಿಗ ಎಂತಕ್ಕಂತಹ ಭಾಷೆಯನ್ನ ಮಾತಾಡ್ತಾರೆ. ಇನ್ನು ಜೇನು ಕುರುಬರು ಇವರು ಕೂಡ ದಕ್ಷಿಣ karnataka ಮತ್ತು ತಮಿಳುನಾಡಿನ ಗಡಿಭಾಗದ ಕಾಡಿನಲ್ಲಿ ವಾಸ ಮಾಡ್ತಾರೆ. ಇತ್ತೀಚೆಗೆ ಆಸ್ಕರ್ ಪ್ರಶಸ್ತಿ ಪಡೆದ ಆನೆಗೆ ಸಂಬಂಧಪಟ್ಟ ತಮಿಳು ಸಿನಿಮಾದಲ್ಲಿ ಮಾವುತರು ಮಾತನಾಡಿರುವುದು ಇದೇ ಜೇನು ಕುರುಬರ ಭಾಷೆಯನ್ನ. ಇನ್ನು ಕಾಡು ಕುರುಬರು ಇವರು ಕೂಡ ಜೇನು ಕುರುಬರಂತೆ ಅದೇ ಕಾಡಿನಲ್ಲಿ ವಾಸಿಸ್ತಾರೆ.
ಹಾಲಕ್ಕಿ ಒಕ್ಕಲಿಗರು ಅಂದ್ರೆ ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಾಸ ಮಾಡ್ತಾರೆ. ಇವರು ಕೂಡ ತಮ್ಮದೇ ಆದ ಕನ್ನಡದಲ್ಲಿ ಮಾತಾಡ್ತಾರೆ. ಪದ್ಮಶ್ರೀ ಪ್ರಶಸ್ತಿ ಪಡೆದ ಸುಕ್ರಿ ಬೊಮ್ಮಗೌಡ ಅವರು ಇದಕ್ಕೆ ಸೇ ಈ ಒಂದು ಬುಡಕಟ್ಟಿನ ಜನಾಂಗಕ್ಕೆ ಸೇರಿದವರು. ಇನ್ನು ಅಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗ ಅಂದ್ರೆ ಇವರು ಉತ್ತರ ಭಾರತದಿಂದ ತುಂಬಾ ಹಿಂದೆ karnatakaಕ್ಕೆ ವಲಸೆ ಬಂದವರಾಗಿದ್ದಾರೆ. ಇವರಿಗೆ ತಮ್ಮದೇ ಆದ ಬೇರೆ ಭಾಷೆ ಇದೆ. ಇದು ಭಾರತದ karnataka ರಾಜ್ಯದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಬುಡಕಟ್ಟು ಜನಾಂಗಗಳ ಬಗ್ಗೆ ಸಣ್ಣದಾದಂತಹ ಪರಿಚಯ. ಇನ್ನು ಬುಡಕಟ್ಟು ಎಂಬ ಪದ ಆದಿವಾಸಿ ಅಲೆಮಾರಿ ಗುಂಪುಗಳಿಗೆ ಮಾತ್ರ ಅನ್ವಯ ಆಗುವಂಥದ್ದು ಅಲ್ಲ. ಅನೇಕ ಸಂಪ್ರದಾಯಸ್ಥ ಸಮಾಜಗಳು ಕೂಡ ಬುಡಕಟ್ಟಿನ ಸ್ವರೂಪವನ್ನ ಒಳಗೊಂಡಿವೆ. ಸ್ನೇಹಿತರೆ, karnatakaದ ಸಿದ್ದಿ ಜನಾಂಗದ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಮೊದಲು ಸಿದ್ದಿ, ಸಿದ್ದಿ, ಸಿದಿ, ಸೀದಿ, ಹಬ್ಮಿ, ಸವಾಹಿಲಿ ಮೊದಲಾದಂತಹ ಹೆಸರುಗಳಿಂದ ಗುರುತಿಸಲ್ಪಡುವಂತಹ ಇವರು ಮೂಲತಃ ಪೂರ್ವ ಮತ್ತು ಆಗ್ನೇಯ ಆಫ್ರಿಕಾದ ಬಂಟು ಸಮುದಾಯ ಬಂಟು ಸಮುದಾಯಕ್ಕೆ ಸೇರಿದವರು ಎನ್ನುವಂತಹದ್ದು ತಜ್ಞರ ಅಭಿಪ್ರಾಯ. ಮುಸ್ಲಿಂ ಧರ್ಮದ ಅನುಯಾಯಿಗಳಾದ ಇವರು ಮಹಮ್ಮದ್ ಬಿನ್ ಕಾಸಿಂನ ಅರಬ್ ಸೇನಾಪಡೆಯಲ್ಲಿ ಸೈನಿಕರಾಗಿ ಕೂಡ ಕೆಲಸ ನಿರ್ವಹಿಸಿದಂತಹ ಮಾಹಿತಿಗಳು ಕೂಡ ನಮಗೆ ಸಿಗುತ್ತವಂತೆ. ಅಲ್ಲಿ ಅವರನ್ನ ಝಾಂಜೀಸ್ ಎಂದು ಕರೆಯಲಾಗ್ತಾ ಇತ್ತಂತೆ. ಆರನೇ ಶತಮಾನದಲ್ಲಿಯೇ ಇವರು ಭಾರತವನ್ನ ಪ್ರವೇಶಿಸಿದಂತಹ ಬಗ್ಗೆ ದಾಖಲೆ ಇದ್ದರೂ ಕೂಡ ಇವರು ಭಾರತಕ್ಕೆ ಮತ್ತು karnatakaಕ್ಕೆ ಯಾವಾಗ ಹೇಗೆ ಬಂದರು ಎನ್ನುವ ಬಗ್ಗೆ ಅಧಿಕೃತ ದಾಖಲೆ ಸಿಕ್ಕಿಲ್ಲ. ದಾಖಲೆಗಳನ್ನ ಕೂಡ ನಾಶ ಮಾಡಲಾಗಿದೆ ಎನ್ನಲಾಗುತ್ತದೆ ಇತಿಹಾಸ. ಇನ್ನು ಲಭ್ಯ ಇರುವ ಮಾಹಿತಿಯ ಪ್ರಕಾರ ಹದಿನಾರು ಮತ್ತು ಹದಿನೇಳನೇ ಶತಮಾನದಲ್ಲಿ ಪೋರ್ಚುಗೀಸರು ಇವರನ್ನ ಗೋವಾಕ್ಕೆ ಪೂರ್ವ ಆಫ್ರಿಕಾದಿಂದ ಕದ್ದು ತಂದರು ಎನ್ನಲಾಗುತ್ತದೆ. ಗೋವಾದಲ್ಲಿ ಅವರನ್ನ ತಮ್ಮ ಗುಲಾಮರನ್ನಾಗಿ ಇಟ್ಟುಕೊಂಡಿದ್ದರು. ಅವರನ್ನ ಅತ್ಯಂತ ಅಮಾನವೀಯವಾಗಿ ನಡೆಸಿಕೊಳ್ತಾ ಇದ್ರು ಎನ್ನುವ ಮಾಹಿತಿ ಕೂಡ ಇದೆ. ಆದರೂ ಅಂತಹ ಯಾವ ದಾಖಲೆಗಳನ್ನು ಕೂಡ ನಾವು ಕಾಣೋಕೆ ಸಾಧ್ಯವಿಲ್ಲ, ಯಾಕಂದ್ರೆ ಹೆಚ್ಚು ಕಡಿಮೆ ನಾಶ ಮಾಡಿದ್ದಾರೆ ಎನ್ನುವಂತಹ ಇತಿಹಾಸ ನಮ್ಗೆ ಹೇಳುತ್ತೆ. ಇನ್ನು ಇವರು ಭಾರತಕ್ಕೆ ಯಾವಾಗ ಬಂದ್ರು ಎನ್ನುವುದರ ಬಗ್ಗೆ ಕೂಡ ಗೊಂದಲ ಇದೆ. ಇತಿಹಾಸ ಏನೇ ಇದ್ರೂ ಇಂದು ಸಿದ್ಧಿಗಳು ಭಾರತದ ಗುಜರಾತ್, ಆಂಧ್ರ ಪ್ರದೇಶ ಮತ್ತು karnatakaದ ಕೆಲವು ಭಾಗಗಳಲ್ಲಿ ನೆಲೆಸಿದ್ದಾರೆ. ಅವರಲ್ಲಿ ಬಹಳಷ್ಟು ಜನ ಭಾರತದ ಸ್ವಾತಂತ್ರ್ಯ ನಂತರ ಪಾಕಿಸ್ತಾನಕ್ಕೆ ವಲಸೆ ಹೋದರು ಎನ್ನಲಾಗುತ್ತದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗವಹಿಸಿದ್ದ ಇವರು ಕೆಲವು ಕಾನೂನು ಬಾಹಿರ ಕೆಲಸಗಳನ್ನ ಮಾಡಿ ಬ್ರಿಟಿಷ್ ಸರ್ಕಾರದಿಂದ ಶಿಕ್ಷೆಯನ್ನ ಕೂಡ ಅನುಭವಿಸಿದ್ದರು ಮತ್ತು ಕೆಲವರನ್ನ ಬ್ರಿಟಿಷ್ ಅಧಿಕಾರಿಗಳು ಗುಂಡಿಟ್ಟು ಕೊಂದರು ಎನ್ನುವಂತಹ ಈಗಿನ ಲೆಕ್ಕಾಚಾರ ಹೇಳುವಂತೆ ಭಾರತದಲ್ಲಿ ಸಿದ್ಧಿಗಳು ಇರುವಂತಹ ಸಂಖ್ಯೆ ಅಂದ್ರೆ ಐದು ಸಾವಿರದಿಂದ ಆರು ಸಾವಿರ. ಬನ್ನಿ ಸ್ನೇಹಿತರೆ, ಈಗ karnatakaದ ಸಿದ್ಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಸ್ತುತ ಇವರು karnatakaದ ಉತ್ತರ ಕನ್ನಡ, ಬೆಳಗಾವಿ ಮತ್ತು ಧಾರವಾಡ ಜಿಲ್ಲೆಗಳಲ್ಲಿ ನೆಲೆಸಿದ್ದಾರೆ. ಉತ್ತರ ಕನ್ನಡದ ಯಲ್ಲಾಪುರ, ಹಳಿಯಾಳ, ಮುಂಡಗೋಡು, ಸಿರ್ಸಿ, ಅಂಕೋಲ ಮತ್ತು ಜೋಯ್ಡಾಗಳಲ್ಲಿ ಇವರು ನೆಲೆಸಿದ್ದಾರೆ.
ಬೆಳಗಾವಿಯ ಖಾನಾಪುರ ಮತ್ತು ಧಾರವಾಡದ ಕಲ್ಗಟಿಯಲ್ಲಿ ಕೂಡ ಇವರು ಇದ್ದಾರೆ. ಇವರೆಲ್ಲರನ್ನೂ ಸೇರಿಸಿದರೆ karnatakaದಲ್ಲಿ ಇವರ ಸಂಖ್ಯೆ ಸುಮಾರು ಹದಿನೆಂಟು ಸಾವಿರ ಎಂಬುದಾಗಿ ಗಣತಿ ನಮಗೆ ಸಿಗುತ್ತದೆ. ಇನ್ನು ಮೂಲತಃ ಇಸ್ಲಾಂ ಅನುಯಾಯಿಗಳಾದ ಇವರು ನಮ್ಮಲ್ಲಿ ಬೇರೆ ಬೇರೆ ಧರ್ಮಗಳಲ್ಲಿ ಹಂಚಿ ಹೋಗಿದ್ದಾರೆ. ದಾಖಲೆಗಳ ಪ್ರಕಾರ ಹಿಂದೂ ಧರ್ಮಕ್ಕೆ ಶೇಕಡ ನಲವತ್ತೆರಡರಷ್ಟು, ಮುಸ್ಲಿಂ ಧರ್ಮಕ್ಕೆ ಶೇಕಡ ಮೂವತ್ತೊಂದರಷ್ಟು, ಕ್ರಿಶ್ಚಿಯನ್ ಧರ್ಮಕ್ಕೆ ಶೇಕಡ ಇಪ್ಪತ್ತೇಳರಷ್ಟು ಇವರು ಸೇರಿ ಹೋಗಿದ್ದಾರೆ. ಹಳಿಯಾಳದಲ್ಲಿ ಹೆಚ್ಚಾಗಿ ಮುಸ್ಲಿಂ ಧರ್ಮಕ್ಕೆ ಸೇರಿದವರವರು ಇದ್ದಾರೆ. ಅಂಕೋಲ ಮತ್ತು ಯಲ್ಲಾಪುರಗಳಲ್ಲಿ ಹಿಂದೂ ಧರ್ಮಕ್ಕೆ ಸೇರಿದವರು ಕೂಡ ಇದ್ದಾರೆ. ತಜ್ಞರ ಪ್ರಕಾರ ಇವರು ಯಾವ ಧರ್ಮದಲ್ಲಿ ಇದ್ದರೂ ಕೂಡ ಅಲ್ಲಿನ ಸ್ಥಳೀಯ ಜನರೊಡನೆ ಅತ್ಯಂತ ಪ್ರೀತಿಯಿಂದ ಹೊಂದಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಅಂತರ್ಧರ್ಮೀಯ ಮತ್ತು ಅಂತರ್ಜಾತೀಯ ಮದುವೆಗಳು ಕೂಡ ನಡೆದಿವೆ. ಎಲ್ಲ ಧರ್ಮ ಮತ್ತು ಜಾತಿಯ ಜನರೊಂದಿಗೆ ಹೊಂದಿಕೊಂಡು ಇರುವುದು ನಿಜಕ್ಕೂ ಇವರು ಇರುವಂತಹ ಒಂದು ಪದ್ಧತಿ ಸಂತೋಷದಾಯಕ. ಇವರಲ್ಲಿ ಬಹಳಷ್ಟು ಜನ ಕಾಡಿನ ಪಕ್ಷದ ಕಾಡಿನ ಪಕ್ಕದ ಜಾಗಗಳಲ್ಲಿ ಬೇಸಾಯವನ್ನ ಮಾಡಿಕೊಂಡು ಇದ್ದಾರೆ. ಇನ್ನು ಕೆಲವರು ಬೇರೆಯವರ ತೋಟದಲ್ಲಿ ಕೂಲಿಗಳಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸತ್ತ ವ್ಯಕ್ತಿಯನ್ನ ಅತ್ಯಂತ ಗೌರವದಿಂದ ಕಾಣುವ ಇವರು ಸತ್ತ ವ್ಯಕ್ತಿ ಆ ಮನೆಯನ್ನ ಯಾವಾಗಲೂ ಕಾಯುತ್ತಾನೆ ಅಂತ ಬಲವಾಗಿ ನಂಬ್ತಾರೆ. ಹಿರಿಯರ ಕಾರ್ಯವನ್ನ ಇವರಲ್ಲಿ ಹೆಚ್ಚಾಗಿ ಎಲ್ಲರೂ ಕೂಡ ಮಾಡ್ತಾರೆ. ಇವರ ಹೆಚ್ಚಿನ ಜನರು ಕೊಂಕಣಿ ಮತ್ತು ಕನ್ನಡ, ಕೆಲವರು ಮರಾಠಿಯನ್ನ ಕೂಡ ಮಾತಾಡ್ತಾರೆ. ಇಷ್ಟಿದ್ದರೂ ಸರ್ಕಾರ ಇವರನ್ನ ಶೆಡ್ಯೂಲ್ ಟ್ರೈಬ್ ಪಟ್ಟಿಗೆ ಸೇರಿಸಿ ಬಹಳಷ್ಟು ಜನರಿಗೆ ಎರಡು ಎಕರೆ ಜಮೀನು ಕೊಟ್ಟು ಹಕ್ಕು ಪತ್ರವನ್ನ ಕೂಡ ಕೊಟ್ಟಿದೆ. ಉಚಿತವಾಗಿ ಮನೆ, ವಿದ್ಯುತ್, ಉಚಿತ ಆರೋಗ್ಯ ಸೇವೆ ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ಕೂಡ ಒದಗಿಸಿದೆ. ಇನ್ನು ಇವರ ಬಗ್ಗೆ ಮಾಹಿತಿಯನ್ನು ಒಳಗೊಂಡಂತಹ ಒಂದಷ್ಟು ಅಂಶಗಳನ್ನ ಕನ್ನಡ ಚಲನಚಿತ್ರದಲ್ಲಿ ಕೂಡ ನಾವು ಕಾಣಬಹುದು. ಆ ಚಲನಚಿತ್ರ ಯಾವುದು ಅಂದ್ರೆ ಭೂತಯ್ಯನ ಮಗ ಅಯ್ಯು. ಇಲ್ಲಿ ಕೂಡ ಆ, ಒಂದು ಸಿದ್ಧಿಗಳ ಬಗ್ಗೆ ಒಂದಷ್ಟು ಮಾಹಿತಿ ನಮ್ಗೆ ಸಿಗುತ್ತೆ. ಇನ್ನು ಇವರ ಮೂಲವನ್ನ ನಾವು ಹುಡುಕ್ತಾ ಹೋಗ್ತಾ ಇದ್ರೆ karnatakaದ ಈ ಸಿದ್ಧಿಗಳು ಈ ರಾಜ್ಯದಲ್ಲಿ ವಾಸವಾಗಿರುವ ಸಿದ್ಧಿ ಎಂಬ ಬುಡಕಟ್ಟಿಗೆ ಸೇರಿದವರು. ಇವರು ಆಗ್ನೇಯ ಆಪ್-, ಆಗ್ನೇಯ ಆಫ್ರಿಕಾ ಖಂಡದ ಬಂಟು ಜನಾಂಗಕ್ಕೆ ಸೇರಿದವರು ಎಂಬ ವಿಷಯವನ್ನ ಮಾನವಶಾಸ್ತ್ರಜ್ಞರು ಈಗಾಗಲೇ ದೃಢೀಕರಿಸಿದ್ದಾರೆ. ಭಾರತ ದೇಶಕ್ಕೆ ಬಂದಿದ್ದ ಪೋರ್ಚುಗೀಸರು ತಮ್ಮ ಕಾರ್ಯಾನು ಕಾರ್ಯಾನುಕೂಲಕ್ಕಾಗಿ ಈ ಜನಾಂಗದವರನ್ನ ಆಫ್ರಿಕಾ ಖಂಡದಿಂದ ಇಲ್ಲಿಗೆ ಗುಲಾಮರಾಗಿ ಸಾಗಿಸಿದ್ರು. ಆ ಕಾರಣದಿಂದಾಗಿ ಭಾರತದಲ್ಲಿ ಇಂದು ಐವತ್ತು ಸಾವಿರ ಸಿದ್ಧಿ ಜನರನ್ನ ನಾವು ಕಾಣಬಹುದು. ಅದರಲ್ಲೂ karnataka ರಾಜ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ, ಹಳಿಯಾಳ್, ಅಂಕೋಲ, ಮುಂಡಗೋಡಿ ಮತ್ತು ಸಿರ್ಸಿ ತಾಲೂಕುಗಳಲ್ಲಿ, ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ಮತ್ತು ಧಾರವಾಡ ಜಿಲ್ಲೆಯ ಕಲ್ಗಟಿಯಲ್ಲಿ ಸಿದ್ಧಿ ಬುಡಕಟ್ಟಿನವರನ್ನ ನಾವು ಕಾಣಬಹುದು. ಈ ಜನಾಂಗದ ಹಲವಾರು ಮಂದಿ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿದ ಆನಂತರ ಪಾಕಿಸ್ತಾನಕ್ಕೆ ವಲಸೆ ಹೋಗಿ ಸಿಂಧ್ನ ಕರಾಚಿಯಲ್ಲಿ ನೆಲೆ ಕಂಡ್ರು ಎನ್ನುವಂತಹ ಇತಿಹಾಸ ಕೂಡ ನಮ್ಗೆ ಹೇಳುತ್ತೆ.
ಈ ಸಿದ್ಧಿಯ ಮುಖ್ಯ ವೃತ್ತಿ ಏನು ಅಂದ್ರೆ ವ್ಯವಸಾಯವನ್ನ, ಕೂಲಿಯನ್ನ ಮತ್ತು ಕೆಲವರು ಮನೆ ಆಳುಗಳಾಗಿ ಆಳುಗಳಾಗಿ ಕೂಡ ಕೆಲಸವನ್ನ ಮಾಡ್ತಾ ಇರೋದು ಸರ್ವೇ ಸಾಮಾನ್ಯ. ಗೋವಾದಿಂದ karnataka ಕ್ಕೆ ವಲಸ ಬಂದ್ ವಲಸೆ ಬಂದ ಮೊದಲ ಸಿದ್ಧಿ ಜನಾಂಗವು ಉತ್ತರ ಕನ್ನಡ ಜಿಲ್ಲೆಯ ಕಾಡುಗಳನ್ನ ತಮ್ಮ ವಾಸಸ್ಥಾನವನ್ನಾಗಿ ಪರಿವರ್ತನೆಗೊಂಡ್ ಪರಿವರ್ತನೆ ಮಾಡಿಕೊಂಡು ಅದೇ ಸ್ಥಳಗಳಲ್ಲಿ ವ್ಯವಸಾಯವನ್ನ ಮಾಡ್ತೊಡಗಿದರಂತೆ. ಯಲ್ಲಾಪುರ ಸಿದ್ಧಿಗಳು ಇದಕ್ಕೆ ಉದಾಹರಣೆಯಾಗಿ ಕೊಡಬಹುದು. ಇನ್ನು ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿದ್ಧಿಯರನ್ನ ಕಾಣಬಹುದಾದ ರಾಜ್ಯ ಅಂದ್ರೆ ಅದು karnataka. ಇತ್ತೀಚಿನ ಗಣನೆಯ ಪ್ರಕಾರ karnataka ದಲ್ಲಿ ಸುಮಾರು ಮೂವತ್ತೇಳು ಸಾವಿರ ಸಿದ್ಧಿ ಕುಟುಂಬಗಳು ವಾಸವಾಗಿವೆ. ಅಂದ್ರೆ ಸುಮಾರು ಹದಿನೆಂಟು ಸಾವಿರ ಜನರನ್ನ ನಾವು ಕಾಣಬಹುದು. ಗುಜರಾತಿನಲ್ಲಿ ಹತ್ತು ಸಾವಿರ ಮತ್ತು ಹೈದರಾಬಾದಿನಲ್ಲಿ ಹನ್ನೆರಡು ಸಾವಿರ ಜನರು ಈ ಒಂದು ಸಿದ್ಧಿ ಜನಾಂಗದ ಇದ್ದಾರೆ. ಹಾಗೆಯೇ ಲಕ್ನೋ, ದೆಹಲಿ ಮತ್ತು ಕಲ್ಕತ್ತಾದಲ್ಲಿ ಕೂಡ ಇವರು ಬೀಡು ಬಿಟ್ಟಿದ್ದಾರೆ. ಹತ್ತು ಸಾವಿರಕ್ಕಿಂತ ಕಡಿಮೆ ಸಿದ್ಧಿಯರು ಶ್ರೀಲಂಕಾದಲ್ಲಿ ಇದ್ದಾರಂತೆ. ಈ ಸಿದ್ಧಿ ಜನಾಂಗವನ್ನ ಕೇಂದ್ರ ಸರ್ಕಾರ ಶೆಡ್ಯೂಲ್ ಟ್ರೈಬ್ ಪಟ್ಟಿಯಲ್ಲಿ ಪರಿಗಣಿಸಿದೆ. ಇದರಿಂದಾಗಿ ಈ ಜನಾಂಗ ಇಂದು ಸಂವಿಧಾನದ ಪ್ರಕಾರ ಶಕ್ತರಾಗುತ್ತಾರೆ ಶಕ್ತರಾಗಿರುತ್ತಾರೆ. ನಿರಾಶ್ರಿತ ಸಿದ್ಧಿಯರಿಗೆ ವಸತಿ ಯೋಜನೆ, ಉದ್ಯೋಗಾವಕಾಶ, ಶಿಕ್ಷಣ, ವಿದ್ಯುತ್ ಶಕ್ತಿ, ಆಸ್ಪತ್ರೆಗಳು, ರಸ್ತೆಗಳು ಮೊದಲಾದಂತಹ ಸೌಲಭ್ಯಗಳನ್ನು ನೀಡುವ ಕಾರ್ಯ ಸರ್ಕಾರ ಕೈಗೊಂಡಿದೆ. ಇದರ ಅಡಿ ಪ್ರತಿಯೊಂದು ಸಿದ್ಧಿ ಕುಟುಂಬಕ್ಕೆ ತಲಾ ಎರಡು ಎಕರೆ ಜಮೀನನ್ನ ಅಥವಾ ಭೂಮಿಯನ್ನ ನೀಡಲಾಗ್ತದೆ. ಇತ್ತೀಚೆಗೆ ಯುಎನ್ಒ ಸಂಘದ ಸಂಘದ ಯುನೆಸ್ಕೋ ಸಮಿತಿ ಈ ಬುಡಕಟ್ಟಿನವರ ಪುನರ್ವಸತಿ ಕಾರ್ಯಕ್ಕೆ ಕಾರ್ಯವನ್ನ ಮಾಡಲು ಕೂಡ ಮುಂದಾಗಿದೆ. ಇದಕ್ಕಾಗಿಯೇ ಹಣದ ಸಹಾಯವನ್ನು ಕೂಡ ನೀಡ್ತಾ ಇದೆ. ಇದಾಗಿದೆ ಸ್ನೇಹಿತರೆ, karnataka ದ ಪ್ರಮುಖ ಬುಡಕಟ್ಟು ಜನಾಂಗ ಸಿದ್ಧಿ ಜನಾಂಗದ ಬಗ್ಗೆ ವಿಶೇಷ ವಿಡಿಯೋ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.